ಏನ್ ಸಾರು ಮಾಡಿದ್ದೆ ಅಮ್ಮಣಿ? ಮೂಲಂಗಿ ಹುಳಿ ಮಾಡಿದ್ದೆ ಕಣ್ ರಂಗಕ್ಕಯ್ಯ. ನಿಮ್ಮ ಮನೆಗೆ ಏನು ಸಾರು ರಂಗಕ್ಕಯ್ಯ? ನಮ್ಮ ಮನೆಗೆ ಅದೆಂಥದ್ದು ಪಲಾವು ಅಂತ ಮಾಡಿದ್ಲು ನನ್ನ ಸೊಸೆ. ಅದು ತಿನ್ಬೇಕು ಸೇರಲ್ಲ, ಏನಿಲ್ಲ. ನಮಗೆ ಮುದ್ದೆ ಬೇಕು, ಅವ್ರಿಗೆ ತಿಂಡಿ ಬೇಕು. ಅಮ್ಮಯ್ಯ ಪುಡ್ತಾಯಿ, ಆತನೇ ಒತ್ತಾತ್ ಬಾರೆ ಜಲ್ದು.
ನೋಡಿರಕ್ಕ, ಯಾತದ ಮಾಡ್ಕೊಂಡ್ ಕೂಕೊಂಡೆ ಲೇಟ್ ಆತು. ಪದ್ಮಕ್ಕ ಏನು ಬತ್ತೈತೆ?
ಹ್ಞೂ, ಅವಳಿಗೂ ಭಾಗ್ಯಮ್ಮ ಹೇಳಿದ್ರಂತೆ, ಅದಕ್ಕೆ ಬತ್ತಾವಳೆ.
ಎಲ್ಗೋಗಿದ್ದಕ್ಕೋ? ಒಡವೆ ಪಡವೆ ಜೋರಾಗಿ ಹಾಕೊಂಡಿದ್ಯೋ? ನೀನು ಎದ್ದಾಗ ನನ್ನ ತಂಗಿ ಊರಿಗೆ ಹೋಗಿದ್ದೆ ಕಣ್ ಪದ್ಮಕಯ್ಯ.
ಹ್ಞೂ, ನೋಡ್ರಿ ನೋಡ್ರಿ, ಗೊತ್ತಾಗ್ತೈತಿ.
ಅಜ್ಜಿ, ಅಮ್ಮಯ್ಯ ಕುರಿನ ಅಲ್ಲಿಗೆ ಹೊಡ್ಕೊಂಡೋಗಿ ಮೇಸ್ಕೊಂಬರ್ರಿ ಅಂತ ಉಂಟು.
ನಡಿಯಪ್ಪ, ಅಲ್ಲೆಲ್ಲ ನನ್ನ ನಳ್ಳ ಕುಕ್ಕೊಂಡು ಮೇಸ್ಕೊಮೆ ಅಂತಿ.
ಹ್ಞೂ ಸರ್ ಕಣಜ್ಜಿ, ನಡೀರಿ ಹೋಗೋಣ.
ತೋಟ ನೋಡ್ ರಂಗಕ್ಕಯ್ಯೋ, ಬಲ್ ಚೆನ್ನಾಗೈತೆ. ನಮ್ಮ ಅಡಿಕೆ ಗಿಡಕ್ಕೆ ನೀರೇ ಆಗಲ್ಲ.
ಇದು ನಮ್ಮ ಸೀಮಂದಲ್ವೇನೆ ಹುಡುಗಿ? ಡ್ರಿಪ್ ಮಾಡ್ಸಾನೆ ಚೆನ್ನಾಗಿ ಬೋರಾಗ ನೀರನ್ನು ಬತ್ತವೆ ಅನ್ಸ್ತೈತೆ. ಚೆನ್ನಾಗಿ ನೋಡ್ಕೊಂಡ ನಾವು.
ಮೊನ್ನೆ ದಿನ ಎದ್ದಾಗ ದಿಣ್ಣೆ ಮ್ಯಾಗ ಸ್ನಾನ ಸೌತೆಕಾಯಿ ಕೊಯ್ಯಕ್ಕೆ ಹೋಗಿದ್ದೆ. ಆ ಮಲ್ಲಣ್ಣರ ತೋಟ ನೋಡ್ಬೇಕಕ್ಕೋ, ಬಾಯ್ ಮ್ಯಾಗ ಕೊಯ್ಕೆಂಬೇಕು ಹಂಗ್ ಬೆಳ್ಸವ್ರಿ. ಅದೇನು ಹಾಕ್ಯವ್ರೋ ಏನ್ ಕತೆನ.
ಬೋರಾಗ ಚೆನ್ನಾಗಿ ನೀರು ಬಂದ್ಬಿಟ್ರೆ ತಂಪಾಳ ಆಯ್ಕೊಂತವೆ ಕಣೆ, ಚೆನ್ನಾಗಿರ್ತವೆ. ನೀರಿಲ್ದ್ರು ಯಾತದು ಆಗಲ್ಲ.
ಅಜ್ಜಿ, ಸೌತೆಗಿಡಕ್ಕೆ ಇನ್ನೂ ಕೊಡ್ಡಿನೂ ಹಾಕಿಲ್ಲ, ದಾರನು ಕಟ್ಟಿಲ್ಲ ಅಲ್ವೇ?
ಹ್ಞೂ, ಕೊಡ್ಡಿ ಹಾಕಿಲ್ಲ. ಭೀಮಣ್ಣವಲ್ವಿ ಇವು? ಅವನು ಕೊಡ್ಡಿ ಹಾಕ್ಬೇಕು ಅಂತಿದ್ದ, ಆಳ್ ಸಿಕ್ತಿಲ್ವಂತೆ. ಒಳ್ಳೆ ಚಂದಕವಿ, ಕೊಂಡಸ್ರಾಗ್ತೈತಪ್ಪ ಹಂಗವಿ.
ನಿಮ್ಮ ಹೆಂಗವಣಿ ಪದ್ಮಕಾಯ ಸೌತೆ ಗಿಡ? ಏನ್ ಸನಕ ಒಬ್ಬ ಎಲ್ಲ ತಲೆ ಮೇಲೆ ಬೀಳ್ತೈತಿ ಸತಿ. ಔಷಧಿ ಗೊಬ್ಬರದ್ದು ಹುಟ್ಟಲ್ಲ. ಅದೇನ್ ಮಾಡ್ಕೊಂತಾರ ಏನ್ ಕತೆನ.
ನಮ್ಮವ್ವ ಹಂಗೆ ಆಗ್ಯಾವ ಈ ಸರಿಯಾ. ಅದೇನ್ ಮಾಡ್ಕೊಂತಾರ ಮಾಡ್ಕೊಂಬ್ಲಿ. ಸೌತೆ ಗಿಡ ಇಲ್ಲಿ ಸತಿಯ ಹುಣ್ಸ್ ಗಿಣ್ಸ್ ಎಣ್ಣೆ ಏನಾನ ವ್ಯಾಪಾರ ಮಾಡ್ಕೊಂಡ್ರೆ ಒಂದಿಟ್ಟು.
ಅಜಯ್, ಅಪ್ಪಯ್ಯ ಆಳ್ ಸಿಗಲ್ಲ ಬೊಡಿಯ ಹುಣ್ಸೆ ಗಿಡನ ನಾನು ಈ ಸತಿ ವ್ಯಾಪಾರ ಮಾಡಲ್ಲ ಅಂತಿತ್ತು ಕಣಜ್ಜಿ.
ಯಾಂಗನ ಮಾಡ್ಕೊಂಬ್ಲಿ ಹೇಳಪ್ಪ, ನನ್ಗೆ ಯೋನ್ ಆಗ್ಬೇಕು. ನಂದೇನು ಕೈಯ ಬಾಯ? ಯೋನನ ಮಾಡ್ಕೊಂಬ್ಲಿ, ಅವ್ರ ಕೈಯೋ ಅವ್ರ ಬಾಯಿ.
ಅಯ್ಯ, ಈ ರಂಗಕಾಯಿ ನೋಡು, ಬಾರಕ ಸುಂಕಿ. ಓಹೋ, ಅವನು ಬುದ್ಧಿವಂತನೇ ಮಾಡ್ತಾನೆ.
ಯೋನನ ಮಾಡ್ಕೊಂಬ್ಲಿ ಬಿಡವ, ನಂಗೆ ಯಾಕಾದ್ರೂ ಸುದ್ದಿ. ನೋಡಿರಿ, ಗೊತ್ತಾತು ಸೌತೆಕಾಯಿ ಕೊಯ್ಯಕಿ. ಭಾಗ್ಯ ಏಳು ಕಳ್ಸವಳೆ, ಜಲ್ಜಲ್ ಕೊಯ್ರಕ್ಕೋ ಅಂತಾನೆ. ಲೋ ಪಾಪ, ಕುರಿನ ಅಲ್ಲೆಲ್ಲ ಕಟ್ಟಾಕೊಂಡು ಮೇಸ್ಕ ಹೋಗಪ್ಪ, ನಾವು ಸೌತೆಕಾಯಿ ಕೊಯ್ತೀವಿ.
ಆ ಮುಂಜಾನೆಯರು ಹುಣ್ಸೆ ಮರತಗೆ ಕೊಟ್ಟಾಕೊಂಡು ಅಲ್ಲೇ ಕುಕಾಂತೀನಿ ಕಣಜ್ಜಿ ನೆಳ್ಳಗೆ.
ಲೋ ಪಾಪ, ಅಲ್ಲಿ ಬೈವಾಗ ಹೋಗಪ್ಪ, ಅಲ್ಲೆಲ್ಲ ಬೋದ ಬಿದ್ಗಿದ್ಯಾ, ಹೊರಗ್ನಾಗೆ ಹೋಗು.
ಹ್ಞೂ ಸ್ವಾಮಿ, ಏನನ್ನ ಎಡವಟ್ ಮಾಡ್ಕೊಂಡ್ಯಾ? ಅಲ್ಲಿ ಹುಳ ಆಟ ಏನನ ಇದ್ದವು ನೋಡ್ಕೊಂಡು ಬೈವಾಕ ಒಂದಿಟ. ಲೋ ಅಮ್ಮಯ್ಯ ಪುಡ್ತಾಯಿ, ಚೀಲ್ಗಳನ್ನ ತಗೊಳ್ರಿ.
ಪದ್ಮಕಯ್ಯ, ನೋಡಿಯಕ್ಕೋ, ಅಲ್ಲಿ ಚೀಲವೇ ತಗೊಂಬರೋಣ. ನಾನೆಲ್ಲಿ ಕೊಯ್ಕೊಂಬಂದ್ರಂಗಕ್ಕಯ್ಯ? ಆ ಕಡೆಗೆ ಹೋಗೋಣ ಇಲ್ಲ ಈ ಸಾಲಾಗೆ ಕೊಯ್ಕೊಂಬ್ಲ?
ಪದ್ಮಕ್ಕನ ನಾನು ಈ ಸಾಲಾಗೆ ಹೋಗ್ತೀವಿ, ನೀನು ಆ ಕಡೆ ಸಾಲಾಗ ಬರವ. ಹ್ಞೂ ಸರ್ ಕಣಕ್ಕ, ಆತು. ನೀನು ಯಾವ್ದು ಕೊಯ್ಕೊಂತೀವ ಈಗ?
ನೀನು ಆ ಸಾಲಾಗ ಹೋಗಕ್ಕ, ನಾನು ಈ ಕಡೆ ಸಾಲಾಗ ಹೋಗ್ತೀನಿ.
ಹ್ಞೂ ಸರ್ ಕಣಮಯ್ಯ, ಕೊಯ್ಕ ನೀನು ಅದನ್ನ. ಅಲ್ಲ ಕಣೆ ಪದ್ಮ, ಮನೆ ದಿನ ಆ ಮೂಲೆ ಮನೆ ನಿಂಗಿಗೆ ಸೌತೆಕಾಯಿ ಕೊಯ್ಯಕ್ ಹೋಗಿದ್ದೀನಿ, ಒಂದ್ ತೊಟ್ಟು ಕಾಪಿ ಅಡ್ಕೆಲೆ ಬೇಡವೇನಿ.
ಆ ನಿಂಗವ್ವನ್ ಕತೆನೆ ಬಾ, ಒಂದಿಟ್ಟು ಉಪ್ಪುನೇ ಇಕ್ಕಲ್ಲ, ಅದಿನ ಎಂತ ಕೈಯ ಕಣವ.
ಅದಿನ ಎಂತ ಜನನ ಕಣವ, ಒಂದ್ ತೊಟ್ಟು ಕಾಪಿ ನೀರು ಕೊಟ್ರೆ ನಾನು ಅವ್ರ ಮನೆಗೆ ಗಂಟೋಗ್ತೈತೆ, ಬದುಕು ಮಾಡಿಸ್ಕೊಂಡು ಹಂಗೆ ಕಳಿಸ್ತವೆಲ್ಲಿ.
ಬದುಕು ಮಾಡಿಸ್ಕೊಂಡು ಹಂಗೆ ಕಳ್ಸಕ್ಕೆ ಹೆಂಗ್ ಮನ್ಸ್ ಬರ್ತೈತ ಅಮ್ಮ ಅವ್ರಿಗೆ? ಉಸುರಂಬಲ್ವೇ ಅವರು ಕೂಲರು.
ನಾನ್ ಮನೆದಿಂದ ಮಲ್ಲಣ್ಣರ್ಗೆ ಹೋಗಿದ್ನಲ್ಲಕ್ಕ, ಆ ಹುಡ್ಗಿ ಅದ್ಯೋ ಸರಿ ಕಾಪಿ ತಂತಕ್ಕ, ಕುಡೀರಿ ಕುಡೀರಿ ಅಂತೈತಿ. ನಾವೇ ರೋಸಿ ಸಾಕು ಬೇಡ ಬಿಡು ಅಂದ್ವಿ. ಅಡ್ಕೆಲೇನೋ ಅಷ್ಟೇ ಯೋಟನ ಹಾಕಿ ಅಡ್ಕೆಲೆ ಹೊಟ್ಟೆ ತುಂಬ ಉಂಬಕ್ಕೂ ಇಕ್ತಾರ್ ಕಣಕ್ಕ.
ಆ ಮಲ್ಲಣ್ಣ ಮಕ್ಕಳು ಏನ್ ಜಾಣ್ರಿ ಅಯ್ಯಪ್ಪ, ಆ ಹೆಣ್ಮಕ್ಳು ಎಂತ ಒಳ್ಳೆ ಬುದ್ಧಿ ಕಲ್ಸೋನಿ. ಅವ್ನ ಹೆಂಡ್ತಿನೂ ಅಷ್ಟೇ ಒಳ್ಳೆ ಬುದ್ಧಿ ಕಲ್ಸೋಳು ಹುಡುಗರಿಗೆ. ದೊಡ್ಡರ್ನ ಹೆಂಗ್ ಮಾತಾಡಿಸ್ಬೇಕು ಎಲ್ಲ ಕಲ್ಸೋಳಿ.
ಓ, ಆ ದೊಡ್ಡ ಮಗಳಿಗೆ ಗಂಡು ನೋಡ್ತಾವ್ರಂತೆ, ಇನ್ನೇನ್ ಮದ್ವೆ ಮಾಡ್ತಾರೆ.
ಯಾರ ಮಕ್ಕಳನ್ನ ಆಗ್ಲಿ ಹೇಳವ, ಒಳ್ಳೆ ಹುಡುಗರು ಕಣೆ ಅವು, ಒಳ್ಳೆ ಹುಡುಗ ಸಿಗ್ಲಿ ಬಿಡು. ಒಯ್ತಿದ್ದೀನಿ ಅಮ್ಮಯ್ಯ, ಇದೊಂದ್ಸಲ ಒಯ್ಕೊಡವ ಹಂಗೇನ?
ಇರಕ್ಕ, ಇದನ್ನ ಒಯ್ತಿದ್ದೀನಿ ಬಂದೆ.
ತುಂಬೈತ್ ಕಣೆ ಅಮ್ಮನಿ, ನಿಧಾನ ಕಿತ್ಕೊಂಡೋಗಿ. ಒಂದಿಟ್ಟು ಅಡ್ಕೆಲೆ ನಾನು ಹಾಕ್ಯಂತೀನವ, ನೀನ್ ಹಾಕ್ಯಂತೀನ ಪದ್ಮಕ್ಕ?
ನೀನೇ ಹಾಕ್ಯಳಕ್ಕ, ನಂಗೆ ಬೇಡ.
ಪುಡ್ತಾಯಿ ಇದ್ಯಾ ಯಾತೋದ್ಯ ಹುಡುಗಿ, ಉಸ್ರಿಲ್ವಲ್ಲೇ?
ಅನ್ನೋಡ್ಲ ಇವಕ್ಕ, ಇನ್ನ ಇಲ್ಲೇ ಇದ್ದೀನಿ, ನೀವು ಮಾತಾಡೋದು ಕೇಳಿಸ್ಕೊಂತಾ ಇದ್ದೀನಿ, ಇನ್ಯಾನ್ ಮಾತಾಡೋಣವ ನಾನು?
ನೀನು ಹಾಕ್ಯಂತೀನಿ ಹುಡುಗಿ ಅಡ್ಕೆಲೆನಾ?
ಇನ್ನೇನ್ ಈಗ್ಲಾಗ್ಲ ಭಾಗ್ಯ ಕಾಪಿ ತತ್ತೈತೆ ಅನ್ಸುತ್ತೆ, ಕೂಡ್ದತ್ಲೆ ಹಾಕ್ಯಂಡ್ರಾಗ್ತೈತಿ ಅವಳತ್ತ. ಇದು ಒಂದ್ಸಲ ಎದೊಳ್ತೀನವ.
ರಂಗಕ್ಕಯ್ಯ, ಪದ್ಮ, ಬರ್ರೆ ಕಾಪಿ ಕುಡೀರಿ.
ಪುಟ್ಟಕಯ್ಯೋ ಬಾ.
ಅಲ್ಲೇ ಯೋಸ್ಕಂಟೇನೆ ಭಾಗ್ಯಮ್ಮ, ನಮ್ಮ ಹುಡುಗ ಎದಗುಂಡಿದ್ದು ಕರಿ ಒಂದ್ ಕಾಪಿನ ಕುಡಿಲಿ, ಕುಡ್ದು ಮನ್ಗಿಂತ ಕೊಡ್ಕೊಂಡೋಗ್ಲಿ ಕುರಿನ.
ಆ ಹುಣ್ಸೆ ಗಿಡತ ಕುಂತಿದ್ದ, ನಾನ್ ಬರುವ ಕರ್ದು ಬಂದೆ, ಬೋತೀನಿ ನೋಡಿಯಕ ಅಂದ, ಕೂಗ್ತೀನಿ ಇರು. ಲೋ ಪಾಪಾ ಬಾರೋ, ನಿಮ್ಮ ಅಜ್ಜಿ ಕರಿತೈತೆ, ಕಾಪಿ ತಂದಿದ್ದೀನಿ ಕುಡಿ ಬಾರ. ನೀವು ಕುಡೀರಿ, ಅವ್ನು ಬತ್ತಾನೆ.
ಮುಗಿಲಿಲ್ವೇನೆ ಪುಡ್ತಾಯಿ, ಆ ಸಾಲಿನ ಎದ್ದೊಳ್ಳಿಲ್ವೇನೆ? ಬಾರೆ ಕಾಪಿ ಕುಡಿ.
ಓ, ಈಗ ಮುಗಿತವ.
ಅಜ್ಜಿ ಅಲ್ಲಿ ಕೊಟ್ಟಾಕಿದೀನಿ ಕುರಿ ಮರಿನ, ಕಾಪಿ ಕುಡ್ದು ಅಂತ ಕೊಡ್ಕೊಂಡು ಹೋಗ್ತೀನಿ, ನಂಗೆ ಬೇಜಾರಾಗ್ತೈತಿ.
ಹ್ಞೂ ಹಂಗೆ ಮಾಡ್ಪಾಪ. ಅಲ್ಲಿ ಒಂದಿಸ್ ಕುಡಿಯಕ್ಕೆ ನೀರು ತಂಬ ಹುಡುಗವ, ಈ ಭಾಗ್ಯಕ್ಕ ಮರ್ತು ಬಂದೈತಿ.
ಈರಾಜಿ ತತ್ತೀನಿ. ಇನ್ಯಾವ ಸಾಲ ರಂಗಕಯ್ಯ?
ಅಮ್ಮಯ್ಯ, ಈ ಮಡಿಗೆಗೆ ಅದೊಂದು ಕೊಲ್ಲೆ ಐತಿನ್ನ, ಇದಾದ್ರೀಗ ಸಣ್ಣ ಮಡಿ ಒಂದೇ ಕಣಮ್ಮಯ್ಯ, ಆಗ್ತಾ ವೇಳೆ ಬೇಗ ಹೊಟ್ಟದ್ಕೆ.
ತಗೊಳಜ್ಜಿ ತಗೊಳಜ್ಜಿ, ಭಾರ ಐತಿ ಬಿಂಗಿ, ಎತ್ತಕ್ಕಾಗಲ್ಲ.
ಹಾಗೆ ಪದ್ಮಕ್ಕ ಇಸ್ಕ ಬಿಂಗಿನ. ಬಾರಪ್ಪ ಕುಕ್ಕ ಕಾಪಿ ಕುಡಿ ಬಾ.
ತಗೊಳಪ್ಪ ಇದು ನೀ ಕೊಡಿ, ನಾನು ಇಸ್ಕೊಂತೀನಿ.
ಭಾಗ್ಯವ ಇದು ಯಾವ್ದಾದ್ರು ಡ್ರೆಸ್ ಅಂತ ಇಕ್ಕೊಂತಾಳವ, ಸೀರೆನ ನೈಟಿನ ಇಕ್ಕೊಂಡ್ರೆ ಚೆನ್ನಾಗಿರ್ತೈತತ್ತ.
ಈ ರಂಗಕ್ಕ ಇನ್ನೂ ಹಳೆ ಕಾಲದಾಗೆ ಐತಿ. ಆ ಅಕ್ಕಯ್ಯ ಓದ್ಕೊಂಡಿದ್ದಿದ್ದು ಡ್ರೆಸ್ ಇಕ್ಕೊಂಡು ರೂಢಿ ಐತಿ. ನೈಟಿ ಯಾರು ತಗ್ಲಕ್ಕೆಂತಾರೆ ಹೇಳತ್ತ? ನಮ್ಮಂಗೆ ಹಳೆ ಕಾಲದಾಗ ಹಂಗೆ ಸೀರೆ ಉಟ್ಕೊಂಬುದಕ್ಕೂ ಆಗಲ್ಲ.
ನಮ್ಮ ಅಮ್ಮ ಏನೋ ಡ್ರೆಸ್ ಇಕ್ಕೊಂತಿತ್ತು, ಈ ಅಜ್ಜಿ ಬೈದು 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 ಅವ ಅಮ್ಮ ನೈಟಿ ಇಕ್ಕೊಂತಿತ್ತು ಇವಾಗ.
ಏನ್ ಡ್ರೆಸ್ ಹೇಳಲ್ಲ ಪಾಪ, ಸೀರೆ ಉಟ್ಕೊಂಡಂಗೆ ಆತತೆ.
ಆ ಸೀರೆ ಉಟ್ಕೊಂಡಾಗ ಹೆಣ್ಮಕ್ಳು ಯೋನ್ ಚೆನ್ನಾಗಿ ಕಾಣಿಸ್ತಾರೆ, ನೋಡ್ ನೋಡ್ತಾ ನೋಡಂಗಿರ್ತೈತಿ. ಇದು ಎಂತವ ಡ್ರೆಸ್ ಇಕ್ಕೊಂಡು ಅದೇನೇ ಕಾಲ ಬಂದೈತೆ ಕಣಪ್ಪ.
ಇವೇ ರೂಢಿ ಆಗ್ಯಾವ ಕಣ್ರಂಗಕ್ಕಯ್ಯೋ, ಮನೆ ಒಂದು ನೈಟಿನೂ ಇಕ್ಕೊಂಡಿಲ್ಲ, ಸೀರೆನೂ ಉಟ್ಕೊಂಡಿಲ್ಲ. ನಮ್ಮ ಮನೆಗೆ ಇವನು ಉಂಬಲ್ಲ, ಅದಕ್ಕೆ ಇಕ್ಕೊಂತೀನಿ.
ರಪ್ಪ ರಪ್ಪ ಕುಡಿ ಹೇಳ್ರಿ, ಇದನ್ನ ಕೊಲ್ಲೆ ಮುಗಿಸಿ ಆ ಮಡಿಗೆ ಹೋಗೋಣ. ಭಾಗ್ಯ ಊಟ ತರ ಒಟ್ಟಕ್ಕೆ ಅದ್ರಾಗ ಅರ್ಧ ಮಡಿ ಕೊಯ್ಯಣ.
ಕೊಡ್ರಿ, ನಾನು ಹೋಗ್ತೀನಿ. ಅಲ್ಲಿ ತೋಟಗೆ ಯಾಕೆ ಬಂದವ್ರೆ, ಅವ್ರು ಒಂದಿಟ್ಟು ಕಾಪಿ ತಗೊಂಡ್ ಕೊಟ್ಟು ನಿಮ್ಗೆ ಊಟ ತರಬೇಕು, ನಾನು ಹೋಗ್ತೀನಿ. ಅಜಯ್, ನಾನು ಹೋಗ್ತೀನಿ ಕಣಜ ಮಾಂತಕ್ಕೆ.
ನಡಿರುವ ಬೈಕ್ ಆಗ್ತೈತೆ, ರಪ್ಪ ರಪ್ಪ ಕೊಯ್ದು ಹೋಗೋಣ.